ಮೂವತ್ನಾಲ್ಕು ರೂಪಾಯಿ ಏನು ನಾವು ಪ್ರತಿಯೊಬ್ಬ ಫಲಾನುಭವಿಗೆ ಈಗ ಕೊಡ್ತಾ ಇದೀವಿ ಅಕ್ಕಿ, ಪ್ರತಿ ಕೆಜಿ ಅಕ್ಕಿಗೆ, ಅದನ್ನ ಏನು ಆ, ತಾಂತ್ರಿಕ ದೋಷದಿಂದ ಆ ದುಡ್ಡನ್ನ ಕೊಡ್ಲಿಕ್ಕೆ ಆಗಿಲ್ಲ. ಎಷ್ಟು ಈ ತರ ಆ ಆ, ತೊಂದರೆ ಆಗಿದೆ, ಎಷ್ಟು ಅಕೌಂಟ್ಸ್ ಈ ತರ ತೊಂದರೆ ಆಗಿದೆ, ಅದು ಅರಿಯರ್ಸ್ ಅದನ್ನ ಕೊಟ್ಟಿದಾರ ಇಲ್ವೋ, ಕೊಟ್ಟಿಲ್ಲ ಅಂದ್ರೆ ಅದು ಕೊಡಬೇಕು ಅಂತ ನನ್ನ ಒತ್ತಾಯ.
Okay
ಅದನ್ನ ನಾನು ಸಚಿವರ ಹತ್ರ ಕೇಳಿದ್ದು ನನ್ನ ಎರಡನೇ ಪ್ರಶ್ನೆ ಇದ್ದಿದ್ದು.
ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಡಿಬಿಟಿ ಮೂಲಕ ಬ್ಯಾಂಕ್ ಖಾತೆಗೆ ಹಣ ಮಾಡಿರುವುದಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಮೂರು ತಿಂಗಳು ಅರಿಯರ್ಸ್ ಕೂಡ ಕೊಡಬೇಕು ಅಂತ ಕೇಳ್ತಾ ಇದೆ. ಅರಿಯರ್ಸ್ ಕೊಡುವಂಥದ್ರ ಬಗ್ಗೆ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ.
okay
ಯಾರ್ಯಾರು ಕಾರ್ಡನ್ನ ನಮೂದೆ ಮಾಡಿ ಬ್ಯಾಂಕ್ ಅಕೌಂಟ್ ಇರೋರಿಗೆ ಪ್ರತಿಯೊಬ್ಬರಿಗೂ ನೂರಕ್ಕೆ ತೊಂಬತ್ತೈದು ಭಾಗ ಈ ಕಾರ್ಡ್ಗಳಿಗೆ ನಾವು ನೂರಕ್ಕೆ ತೊಂಬತ್ತೈದು ಭಾಗ ಕಾರ್ಡ್ಗಳಿಗೆ ನಾವು ಕೊಟ್ಟಿದ್ದೇವೆ. ಐದು ಪರ್ಸೆಂಟ್ ಏರ್ಪೇರಿದೆ, ಅದನ್ನು ಕೂಡ ಆದಷ್ಟು ಬೇಗ ಬಗೆಹರಿಸ್ತೀವಿ. ಮಾನ್ಯ ಸದಸ್ಯರು ಹೇಳಿದಾಗೆ ಮೆಡಿಕಲ್ ಫೆಸಿಲಿಟೀಸಿಗೆ ಒಂದು ಅವರ ಅರ್ಜಿ ಬಂದ ಮೇಲೆ ಆದಷ್ಟು ಬೇಗ ಅಂದ್ರೆ ಒಂದು ವಾರದೊಳಗಡೆ ಅವ್ರಿಗೆ ಕಾರ್ಡ್ ಕೊಡುವಂತ ಕೆಲಸ ಮಾಡ್ತೀವಿ. ಅದನ್ನ ಯಾವುದೇ ಕಾರಣದಿಂದ ತಡ ಮಾಡಲ್ಲ ಅನ್ನೋದನ್ನ ನಾನು ಸರ್ಕಾರದ ಗಮನಕ್ಕೆ ತರಕ್ಕೆ, ಮಾನ್ಯ ಅಧ್ಯಕ್ಷರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ.
okay nice.